ಓಹೋ ರುಕ್ಮಿಣಿ, ಎಲ್ಲೋಯ್ತದೀವ? ವಾಲ್ತಕ್ ಹೋಗದಂತ ಹೋಯ್ತಾನಿ ಕಣಮ್ಮ. ಯಾಕಮ್ಮ, ಆಯ್ತಾ ಊಟ? ಹೋಯ್ತಿದಲ್ಲ, ಅಕ್ಕೆ ಮಾತಾಡ್ಸ್ತೆ ಕಣಮ್ಮ. ಬಾಯ್ಲಿ. ಏನಮ್ಮ, ಯಾವಾಗ ಮಗಳು ಮದ್ವೆ? ಅಯ್ಯೋ ಮುಂಡ್ಯಾರು ಮೋಚಿರು ನಾಚಿರು ನರ್ಕಿರು, ನನ್ನ ಮಗಳು ಮದ್ವೆ ಆಗ ಸಹಿಸಕ್ಕಾಗ್ದಾನೆ ಗುಡ್ಸಟ್ಟಿರು ಕಿತ್ತಾಕಿದ್ರಲ್ಲವ ಲೋಪರ್ ಮುಂಡ್ಯಾರು. ಅಯ್ಯೋ ಇದೇನ್ಲ ಹಿಂಗಂದಿಯೇ? ಅಲ್ಲ ಕಣವ್ವ, ಅಲ್ಲ ಇದೇನು ಹಿಂಗಂದಿಯೇ? ಆ ಇವಳು ಜಾನಕಿ ಬೀಗರು ಮನೆಗೆ ಅಂದ್ರೆ ಸೌಮ್ಯನ್ ಬಾವನ್ಗೆ ಮಾತಾಗಿತ್ತಂತಲ್ಲ ನಿನ್ ಮಗಳು, ಅದ್ಯಾಕೆ ಕಿತ್ತಾಕ್ಬಿಟ್ರು? ಅದ್ಯಾವ ನನ್ನ ಮಕ್ಳಂಗ್ ಮಾಡಿದ್ರ ಒಂದೇ ಕರ್ರು ಮುಂಡ್ಯಾರು. ಏನೇನೋ ಮಾತಾಡ್ಕೊಂಡು ಮಾಡಿದ್ರು ಕೇಡ. ಏನ್ ಮಾತಾಡ್ಕೊಂಡವ್ವ, ಅದೇನ್ ಹೇಳಿ ಹೊಸಿ ಸರಿಯಾಗಿ ಹೇಳು. ಅಯ್ಯೋ ಜಾನಕಿ ತಡ್ಕಳಿ ತೋರಕಿಲ್ಲಲ್ಲವ ಲೋಪರ್ ಮುಂಡೆ. ಅವಳು ರಂಗಿ ರಂಗಿ ಇಲ್ವಾ, ರಂಗಿ ಮಗಳು ಮಾಡಕ್ ಸಲುವಾಗಿ ನನ್ನ ಮಗಳ ಮೇಲೆ ತಲೆ ಮೇಲೆ ಗೂಬೆ ಕೂರ್ಸ್ಬಿಟ್ಟು ಕೆತ್ತ ಮದುವೆ ಮುರ್ದಾಕಿದ್ರು. ಅನ್ನೆಕಾರ್ ಮುಂಡ್ಯಾರು ಕಲ್ಯಾಣ ಮುರಿದವ್ರೆ ಒಳ್ಳೇದದ. ನನ್ನ ಮಗಳು ದಬಾಕೊಂಡು ಅಳ್ತಾ ಕುಂತವಳೆ. ಮುಂದಾಗೆ ಮಾಡ್ಕೊಳ್ಳೋರು ಮಾಡ್ಕೊಳ್ಳೋದಾಗಿದ್ರೆ ಅದ್ಯಾಕೆ ಪಪ್ಪ ನೀನ್ ಏನ್ ಮಾಡಿದೆ? ಅವ್ರದ್ದು ಹಂಗ ಬುದ್ಧಿ ಕಲಿಯೋದು. ಬಡವ್ರಲ್ವಮ್ಮ, ಬಡವೆ. ನಾನು ಹೇಳೋರು ಕೇಳೋರು ಇಲ್ಲ, ನನ್ನ ಗಂಡ ಕುಡ್ಕ. ಹೇಳೋರು ಕೇಳೋರು ಇದ್ದಿದ್ರೆ ಅವರು ಇದು ಮಾಡ್ತಿದ್ರೆ. ಅದೇನ ಕಣೆ ರಂಗ ರಂಗಕ್ಕ ರಂಗಕ್ಕ ಅವಳ ಮಗಳು ಮಾಡ್ಕೊಳ್ಳೋ ಸಲುವಾಗಿ ಮುರ್ದು ಹಾಕಿದ್ರು. ಇವಳು ಏನೇನು ಹೇಳೋದ್ಲ ರಂಗಿ? ಅದೇ ರುಕ್ಮಿಣಕ್ಕ, ನಾನೇನು ಹೇಳಕ್ ಹೋಗಿದ್ದೆ? ಕಂಡಿದ್ದೆ ನೀನು ಹೇಳಕ್ ಹೋಗಿದ್ನ? ಏನು ಏನು ಅನ್ಸುದಿ ಮಾತಾಡ್ತಾ ಇದೀಯ ನೀನು? ಏನಕ್ಕ ಮಾತಾಡ್ತಾ ಇದೀಯ ನೀನು? ನಿನ್ನ ಮಗಳು ಸರಿ ಇಲ್ದೋಗ್ ತಾನೆ, ಅವನು ಯಾವನೋ ಪ್ರೀತಿಸಿ ಅನ್ಕೊಂಡು ಗಂಡು ಮನೆಗೆ ಹೋಗಿರೋದ್ ತಾನೆ ಕಿತ್ತಾಕಿದ್ದು. ಆ ಕಂಡಿದ್ದೆ ನೀನು? ಕಂಡಿದ್ದೆ, ನನ್ನ ಮಗಳು ಪ್ರೀತಿಸ್ತಿದ್ದ. ಎಲ್ಲಾರ್ಗೂ ಗೊತ್ತಿರೋ ವಿಷಯನೇ ಅದು, ಇಡೀ ಊರಿಗೆ ಗೊತ್ತು. ನಿನ್ನ ಮಗಳು ಮೂರು ವರ್ಷದಿಂದ ವೈದ್ಯರು ಇಷ್ಟಪಡ್ತಿದ್ದು. ಸುಮ್ಮನೆ ಇದ್ದು ಬಿಡು ರುಕ್ಮಿಣಕ್ಕ, ನೀನು ಮಾತಾಡಬೇಡ. ಅಲ್ಲ ಮಾತಾಡದಿದ್ರೆ ನಿನ್ನ ಸುದ್ದಿ ನೀನು ಹೇಳ್ಕೊ. ನಮ್ಮ ಸುದ್ದಿಗಳು ಯಾಕೆ ಮಾತಾಡ್ಬೇಕು ನೀವು? ಅವ್ರ ಕೂಟ ನೀವು ನನ್ನ ಮಗಳು ಸುದ್ದಿ ಏನಮ್ಮ ಮಾತಾಡ್ಬೇಕು? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಳ ಸುದ್ದಿ ನೀನ್ ಮಾತಾಡ್ಮೇಲೆ ನಿನ್ನ ಮಗಳ ಸುದ್ದಿ ನಾನು ಮಾತಾಡ್ಬೇಡ್ನಿ? ಹಂಗಾರೆ ನಿನ್ನ ಮಗಳು ಯಾರು ಇಷ್ಟನೇ ಪಟ್ಟಿಲ್ವಾ? ನನ್ನ ಮಗಳು ನನ್ನ ಮಗಳು ಕಾಸಲ್ಲಿ ನುಗ್ಗಿದ್ರು ಅವಳು ಬುದ್ಧಿ ಕಲಿಯಕ್ಕಿಲ್ಲ. ಯಾವಾಗ ಮಾತಾಡ್ ನೀನು? ನನ್ನ ಮಗಳು ಗಂಟ ಬರ್ಬೇಡ ನೀನು. ನೀನು ಯೋಗಿತಾಗ ಬೆಂಕಿ ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಪರವಾಗಿಲ್ಲ ಕಣ್ಣೇನೆ ಓಣೆ, ನನ್ನ ಮಗಳು ಬಿಸಾಕಿರೋ ಬಿಕ್ಸೆ ಎತ್ಕೊಂಡು ಮದುವೆ ಮಾಡ್ತಾ ಕುಂತಿದ್ದೀನಿ ನೀನು. ನಾವು ಬೇಡ ಅಂತ ಹೋಗಿದ್ರೆ ನಮ್ಮ ಮನೆಗೆ ಆಗ್ಬೇಕಾಗಿರೋ ಗಂಡ ತಲೆಗೆಡ್ಸ್ಕೊಂಡು ಏನೇನು ಹೇಳ್ದು ಅವಳು ಜಾನಕಿಗೆ ಏನೇನು ಕೊಟ್ಟು ಕಾಸು ಕರಿಮಣಿ ಕೊಟ್ಬಿಟ್ಟು ನಿನ್ನ ಮಗಳು ತೋರಕಂಗ್ ಮಾಡ್ದೆ. ತಿರ್ಗಾ ಇಲ್ಲಿ ಬಂದವಳೆ ಮಾತಾಡಕ್ಕೆ ಮಾತಾ ನಾಚ್ಕಾಕಿಲ್ಲ ನಿಮ್ ಜನ್ಮಕ್ಕೆ ಹಿಂಗೆಲ್ಲ ಮಾತಾಡಕ್ಕೆ. ಅದೇ ಹಂಗ್ ಮಕ ಓದ್ಕೊಂಡ್ ತಿರ್ಗಿರಿ. ಅದೇ ಈಗ ಸರಿಯಾಗಿ ಇಳ್ಸ್ಬಿಡ್ತೀನಿ. ನೀನು ಮಕ ಓದ್ಕೊಂಡ್ ತಿರ್ತಾ ಇದ್ದೀನಿ. ನಿನ್ನ ಮಗಳು ಮೂರು ವರ್ಷದಿಂದ ಅನ್ಕೊಟ್ಟೆ ತಿರ್ಕೊಂಡು ಎಲ್ಲೆಲ್ಲಿ ತಿರ್ಗಾಳೆ ಏನು ಅಂತ ಅನ್ನೋದೆಲ್ಲ ಗೊತ್ತು. ಅಲ್ಲ ಮದುವೆ ಆಗಿಲ್ಲ ಅನ್ಬಿಟ್ಟು ಏನಿಂಗ್ ಮಾತಾಡ್ತಾ ಇದೀನಿ ನೀನು? ನೀನು ನಿನ್ನ ಮಗಳನ್ನ ಯಾರವಾಗ ಇರ್ಬೇಡ ಅಂತ ಹೇಳಿದ್ರೆ ಓ ಸರಿ ಆಯ್ತು, ಇದೊಳೆಯ ಹೋಗ್ರವ ಹೋಗಿ. ನನ್ನ ಮಗಳು ಬಾಯಿಗೆ ಮಣ್ಣು ಹಾಕಿದ್ರಲ್ಲ, ನೋಡ್ತೀನಿ ಅದು ಎಷ್ಟು ಮಟ್ಟಿಗೆ ನಿನ್ನ ಮಗಳು ಅಲ್ಲಿ ಬಾಳಳು ಅಂತ. ನಾನುವೇ ನೋಡೇ ನೋಡ್ತೀನಿ, ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತಿರಕ್ಕಿಲ್ಲ ನಾನು. ನೋಡ್ತೀನಿ ಹೋಗು, ಅದು ಯಾವ ಬಾಳಿ ಬದ್ಕೊಳ್ಳು ಅಂದ್ಬಿಟ್ಟು. ಏನದೇ ಇದೇನೋ ಅಂತಿದ್ರಂತಂಗೆ ಆಯ್ತು. ನನ್ನ ಮಗಳ ಭಾಳ ಅನ್ಯಾಯವಾಗಿ ಮುರಿದ್ರಲ್ಲ ಎಲ್ಲ ಸೇರ್ಕೊಂಡು. ನನ್ನ ಮಗಳು ಇಷ್ಟಕ್ಕೆ ಮದುವೆ ಆಗ್ಬೇಕಾಯ್ತು ಲೆಕ್ಕದಲ್ಲಿ. ಅದೇನು ಹೇಳ್ದೋ ಏನೇನೋ ಹೇಳ್ಬಾರ್ದ ನಾನು ಹೇಳಿ ಚಾಡಿ ಚುಚ್ಚಿ ಮದುವೆ ಕೆಡ್ದ್ರೆ ಮುರಿದ್ರಲ್ಲ. ಮದುವೆ ಮುರಿದ್ರೆ ದೇವ್ರು ಒಳ್ಳೇದು ಕೊಟ್ರ ನಿಮ್ಗೆ. ನಿಮ್ಗೆಲ್ಲ ಒಳ್ಳೇದದ ನಿಮ್ಗೆ. ನೋಡಕ ಯಾರಿಗೆ ಹಂಗೆ ಹೇಳ್ತಾ ಇದೀನಿ ನೀನು? ನೀನು ಯಾರಿಗೆ ಹಂಗೆ ಹೇಳ್ತಾ ರುಕ್ಮಿಣಕ್ಕ ನೀನು? ಹುಷಾರು, ನಿನ್ ಮಾತ ವಾಪಸ್ ತಕೋ. ಏನೋ ಗಂಡವ್ರು ಏನಾರು ಬಂದ್ರು ಕೇಳಿದ್ರು ಅಲ್ಲ ಕಣಮ್ಮ, ನೀನು ಕುತ್ಕೊಂಡು ಕೇಳ್ತಾ ಇದೆಯಲ್ಲ ನೀನು. ಈಗ ಗಂಡು ಇವ್ರ ಮನೆ ಗಂಡು ಬಂದ್ ಬಂದಿದ್ ಗಂಡು ನಮ್ಮ ಮನೆಗೆ ಬಂತು ಅಂದ್ಬಿಟ್ಟು ನಾವು ಬೇಡ ಅನ್ಬೇಕಾಗಿತ್ತಮ್ಮ. ಅಯ್ಯೋ ಹಂಗ ಆದದ ರುಕ್ಮಿಣಿ, ಈಗ ಯಾಕ ಜಗಳ ಸುಮ್ನಿರವ? ಅವ ನಿಂಗೆ ಗೊತ್ತಿಲ್ಲ, ಸುಮ್ ಕುತ್ಕೊಂಡು ನಾನು ಹೇಳೋದು. ನಾನು ನಾನು ನೀನು ಮಾತಾಡ್ತಿದ್ದೆ ಅಲ್ವಾ? ಇವಳು ಯಾಕೆ ಮದುವೆಗೆ ಬಂದಿವಳು? ಕರೆದ್ರೆ ಬುವೈಲಿ ಮದ್ಯಕ್ಕೆ ನೀನು ಅಂತ. ಆಯ್ತು ಹೋಗು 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 ಸುಮ್ಮನೆ.
ಆ, ಮಾತಾಡು ಪ್ರಯೋಜನ ಇಲ್ಲ, ಹೋಗವ. ಮುಂಡ್ಯರು ಎಲ್ಲರೂ ಮಾತಾಡ್ಕೊಂಡು ನನ್ನ ಮಗಳು ಮದುವೆ ಮುರಿದ್ರು. ಅವ್ರ ಮನೆ ಹಾಳಾಗ ಅವ್ರ ಮಕ್ಕಳು ತಿನ್ನ, ಅವ್ರ ಅವ್ರ ಹಿಂದ್ಲು ಮುಂದ್ಲು ಎಲ್ಲ ತಿನ್ಕಳ. ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ಯಮ್ಮ. ನೋಡ್ಕೋವ್ರಿಗೆ ಎಲ್ಲ ಸರಿಯಾದ ಕೆಲಸ ಮಾಡ್ತೀನಿ ನಾನು. ಇವತ್ತು ನನ್ನ ಮಗಳು ಊಟ ಉಂಡನೆ ದಬಕ ಮನ್ಗಳಲ್ಲಿ ಏನ್ ಅನ್ಬೇಕು, ಎಷ್ಟು ಕಣ್ಣೀರಾಗ್ತಾ ಕೂತಾಳೆ ಗೊತ್ತಾ, ಮಾತಾಡ್ಬಿಟ್ಟು ಮದುವೆ ಕಿತ್ತೋಯ್ತಲ್ಲ ಅನ್ಬಿಟ್ಟು. ಯಾರ್ಗ್ನೆ ಅಂತ ಇದಿ, ಯಾರ್ ಮುಂಡ್ಯಾರು ಅಂತ ಇದಿ? ಅಕ್ಕ ಒಸಿಯಲ್ಲ ಕನಕ. ಅಕ್ಕ ನಿನ್ಗೆ ಹೇಳಿದ್ದೆ ನಾನು, ಗಂಡು ಕರ್ಕಬೇಕನ ಮನೆಗೆ, ನನ್ನ ಮಗಳಿಗೆ ಯಾರು ತರೋರಿಲ್ಲ ಬರೋರಿಲ್ಲ ಅಂತ. ನನ್ನ ಮಗಳು ಬಾಳ್ ಮುರಿದ್ಬಿಟ್ಟು ಮದುವೆ ಮಾಡಕ್ ನಿಂತಿದ್ದೀನಿ ನೀನು, ಹಂಗೆ ಹಿಂಗೆ ಅಂತ ಬೊಗಳ್ತಾ ಕೂತಾಳ ನೋಡು. ಮಾಡ್ಬೇಕಾಗಿತ್ತು, ತೋರ್ಬೇಕಾಗಿತ್ತು, ತೋರಿದವ್ರಿಗೆ ಒಳ್ಳೆ ಕಿರೀಟ ಕೊಟ್ಲಲ್ಲ ಇವಳು. ಅದಕ್ಕೆ ನಾನು ಹೇಳಿದ್ನಣ್ಣೆ ಹೋಗಿ ಅವನೇ ನನ್ನ ಮಗನೇ ಹೇಳಿರೋದಕ್ಕ ತೋಗು, ನಿನ್ನ ಮಗಳು ಪ್ರೀತಿಸಿದಲ್ಲ ಅವನು, ಗೊತ್ತಿಲ್ವಾ? ಓಹೋ, ಮಳ್ಳಿ ಹಂಗ ಆಡ್ತಾ ಇದೀಯಾ, ಮಾನ ಹರಾಜ್ ಹಾಕ್ಬಿಡ್ತೀನಿ ಬೀದಿಲಿ ನಿಂತ್ಕೊಂಡು ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು. ಲೋಪರ್ ಮುಂಡೆ, ಅವ ಅಮ್ಮನ ಕುಟೆ ಏನೇ ಮಾತಾಡ್ತಾ ಇದೀನಿ ನೀನು, ಅವಳ ಕುಟೆ ಯಾಕೆ ರಂಗಕ್ಕನ ಕುಟೆ ಏನು ಮಾತು ನಿನ್ಗೆ? ಏನು ಮಾತಾಡಂಗಿದ್ರೆ ನನಗೆ ಮಾತಾಡು, ನಾನು ತೋರಾಕ್ತಾವಳು, ನಾನು ಕುಟ್ ಮಾತಾಡ್ಬೇಕು ಹೊರ್ತು ಅವ ಅಮ್ಮನ ಕುಟೆಲ್ಲ ಮಾತಾಡೋದು ನೀನು. ಅಯ್ಯಯ್ಯೋ, ನೀನು ತೋರಾಕವ ಅಂತ ಕರ್ದಿದ್ನ ನಿನ್ನ? ಮಾಡಕ ಮಾಡು, ಅಚ್ಚುಕಟ್ಟಾಗಿರ್ತಾಳೆ ನಿನ್ನ ಮಗಳು, ಹಂಗೆ ಹಿಂಗೆ ಅಂದ್ಬಿಟ್ಟು. ಆಮೇಲೆ ಎಲ್ಲಿ ಚೆನ್ನಾಗಿದ್ಬಿಟ್ಟವಳು ನನ್ನ ಮಗಳಿಗೆ ಹೆಚ್ಚಾಗಿ ಅಂದ್ಬಿಟ್ಟು ಹೊಟ್ಟೆ ಒಳಗೆ ಮದುವೆ ಕಿತ್ತಾಕ್ತೆ ಓಣೆ. ಜಾಸ್ತಿ ಮಾತಾಡ್ಬೇಡ, ಕರ್ಬುಲಿ ಹಂಗಾಡ್ಬೇಡ, ಸರಿಯಾಗಿ ಇಳಿಸ್ಬಿಡ್ತೀನಿ ಅಂತ. ಕರ್ಬುಲ್ ಬುದ್ಧಿ ನೀನ್ ಕಡೆ ಕಲ್ತಿರೋದು. ಮಗಳಿಗೆ ನ್ಯಾಯವಾಗಿ ಬುದ್ಧಿ ಕಲ್ಸಕ್ಕೆ ಯೋಗ್ಯತೆ ಇಲ್ಲ. ಬಂದೊಳಲ್ಲಿ ಹೇಳಕ್ಕೆ ನನಗೆ ಹೋಗಿ ನೀನು ಮೊದಲು ನಿನ್ನ ಮಗಳಿಗೆ ಬುದ್ಧಿ ಕಲ್ಸೋಣ ನೀನು, ಆಮೇಲೆ ಬರುವಿ ನನಗೆ ಹೇಳಕ್ಕೆ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನಿನ್ನ. ಅಲ್ಲ, ಮೂರು ವರ್ಷದಿಂದ ಇಷ್ಟಪಟ್ಟಿದ್ದಾನಂತೆ, ಈಗ ಬಂದವಳೆ. ಈಗ ನಿನ್ನ ಜನ್ಮಕ್ಕೆ ನಾಚಿಕಾಯ್ಕಿಲ್ವಾ? ಹೊಟ್ಟೆ ಉರಿ ಮಾಡ್ತೀಯಲ್ಲ, ನಿನ್ ಕರ್ಬುಲ್ ಮಾಡ್ತೀಯಲ್ಲ. ಅಲ್ಲ ಕಣ್ಣೆ, ನಾನೇ ಹೋಗಿರೋದು ಹೇಳಕ್ ಹೋಗಿರೋ ನಾ ನನ್ನ ಮಗ ಹೋಗಿ ಕೇಳೋಣ ಅವನ್ನ, ಯಾಕೆ ಹೋಗಿ ಹೇಳಿದ್ದಿ ಗಂಡು ಮನೆಗೆ ಅಂತ. ಖುದ್ದಾಗಿ ಹೋಗಿ ಅವನು ಹೇಳಿರೋದು ಕಣ್ಣೆ, ನಾನೆಲ್ಲ ಕಣ್ಣೆ ಹೇಳಿರೋದು. ಯಾವ ಬುದ್ಧಿ ಕಣೆ ನೀನು. ಅವನು ಹೋಗಿ ಹೇಳಿರೋದು, ಹೋಗಿ ಹಿಡ್ಕೊ ಕತ್ಲು ಪಟ್ಟಿ ಹಿಡ್ಕೊಂಡು ಯಾಕ್ಲ ಹೇಳಿದೆ ಅಂತ ಕೇಳೋಕೆ ಹೋಗಿ ಹೋಗಿ ಕೇಳೋಣ. ಇಲ್ಲೇನೆ ಹೇಳ್ತಾ ಇದೀನಿ ನಮಗೆ, ನಾನು ಹೇಳಕ್ ಹೋಗಿದ್ದೀನಿ ನಾನು. ಹಾಂ, ಹೇಳಕ್ ಹೋಗಿದ್ನ ಹೇಳು. ಲೋಪರ್ ಮುಂಡೆ, ಓಹೋ ಬಂದೋಳೆ ಇಲ್ಲಿ. ಹೋಗ್ರಂಗಕ್ಕ, ಹೋಗೋದೇನು ನಿನ್ ಕೆಲಸ ನೋಡೋಗು, ಯಾವಾಗೂ ಹೆದರ್ಕೋಬೇಕಾಗಿಲ್ಲ. ಮಾನ್ಮೂರ್ಗ್ ಬುದ್ಧಿ ಕಳ್ ಕಲ್ತಿರೋರ್ಗೆ ದೇವ್ರೆ ತೋರ್ತಾನೆ, ನೀನ್ ತಲೆಗೆಡ್ಸ್ಕೊಬೇಡ ಹೋಗು. ನಾಲ್ಕನ್ ಜನಕಕ್ಕ ನಾನು ನನ್ನ ಮಗಳಿಗೆ ಗಂಡ ನೀನು ಕರ್ಕೊಬವ್ವ, ಅವಳು ಮದುವೆ ನಿಲ್ಸ್ಬಿಟ್ಟು ಅವಳು ಮಗಳಿಗೆ ಮಾಡೋದು ಬೇಡ, ನನ್ನ ಮಗಳಿಗೆ ಮಾಡು ಅಂತ ಹೇಳಿದ್ದೆ ನಾನು. ಹಿಂಗೆ ಮಾತಾಡ್ತಾಳಲ್ಲ ಬಾಯಿಗೆ ಬಂದಂಗೆ. ರೂಢ ಸಂಬಂಧ ಯಾರು ಗೊತ್ತಿತ್ತಕ್ಕ? ಅಯ್ಯೋ ತಾಯ್ದಿರ ಹೋಗ್ರವ್ವ, ಹೋಗಿ ಹೋಗಿ ತಗೆ ಓಲೆ ಮ- ತಾಯಮ್ಮ, ಸುಮ್ಮನೆ ಜಗಳ ಬೇಡ ರುಕ್ಮಿಣಿ, ಹೋಗು. ಋಣ ಸಂಬಂಧ ಯಾರಪ್ಪನ ಮನೆದು ಅಲ್ಲ. ನಾನು ಸುಮ್ಮನೆ ಕೇಳ್ದೆ ಕಣವ, ನನ್ಗೆ ಗೊತ್ತಿಲ್ಲ ಮದ್ವೆ ಕಿತ್ತೋಗಿರೋದು. ನಾನು ಮನೆ ತಾವ್ ನಿಂತ್ಕೊಂಡು ಜಗಳ ಆಡ್ಬೇಡಿ, ನನ್ನ ಮಗ ಬೋಯ್ತಾನೆ ಕಣವ, ಜಗಳಸಿದೀಯಾ ಅಂತ. ಅದನ್ನೇ ಕರ್ಮುಂಡರ್ಗೆ ದೇವ್ರೆ ತೋರಿಸ್ತಾನಾಕು. ನನ್ನ ಮಗಳು ಇವತ್ತು ಅಳ್ತ ಮನ್ಗಳೇ ಕರ್ಮವ ಅವ್ರೇ ಟುಂಡ್ಲಿ ಆರ್ತಿಟ್ಟು ಮನ್ಗಿದ್ದಳ್ನೆ ಬಾಣೆಲಿ ಗಂಟವ. ನಿನ್ನ ಮಗಳು ಮೂರು ವರ್ಷದಿಂದ ಅವ್ನು ಕೂಡ ಸುತ್ಕೊಂಡು ಬಳಸ್ಕೊಂಡು ಬಂದ್ಬಿಟ್ಟು ಈಗ ಮಾಡ್ಕೊಬಿಡ್ತೀವಿ ಕತೆ. ಏನು ಬಕ್ರಗಳೇನೋ ಇಳಿಸ್ಬಿಡ್ತೀವಿ ಸರಿಯಾಗಿ ಮರ್ವಾದಿ. ಇನ್ನೊಂದ್ಸತಿ ಏನಾರ ಯಾವ್ದಾರು ಸುದ್ದಿ ಮಾತು ಕಿತ್ತಾಡಿದ್ರೆ ಲೋಪರ್ ಮುಂಡೆ ನಿನಗೆ ಓ ಪಟೇಲಪ್ಪನ ತಗ್ಸಿ ನ್ಯಾಯಕ್ಕೆ ಸೇರಿಸ್ಬಿಟ್ಟು ಸರಿಯಾಗಿ ಉಗಿಸ್ತೀನಿ ಕಂಡಿದೀಯಾ? ಮಗಳು ನ್ಯಾಯವಾಗಿ ಬುದ್ಧಿ ಹೇಳಕ್ಕೆ ಯೋಗ್ಯತೆ ಇಲ್ದವ್ರು ಸಿಕ್ಕಿಲ್ಲ. ಬಂದೋಳ ಇಲ್ಲಿ ಮಾತಾಡಕ್ಕೆ. ನಿನ್ ಮನೆ ಪದ ಅಥವಾ ನೀನ್ ಬಿಗಿಯಾಗಿ ಇಟ್ಕೊಳ್ದಾನೆ ಬಿಟ್ಟು ಬೇರೆಯವ್ರಿಗೆಲ್ಲ ಮಾತಾಡಿದ್ರೆ ಏನೇ ಬಂದದು? ಲೋಪರ್ ಮುಂಡೆ ನಿನ್ನ. ಈಗ ಅಳ್ತಾಳೆ ಗಿರ್ತಾಳೆ ಅಂದ್ರೆ ಅವ್ಳು ಮಾಡಿದ ಕರ್ಮಗಳು ಅಳ್ತಾಳಪ್ಪ, ಅಳ್ಳಿ ಬಿಡು, ಅದಕ್ಕೆ ನಾವೇನ್ ಮಾಡಕ್ಕದದು? ಓ ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದೀಯೇ. ಅವತ್ತೆಲ್ಲ ಜ್ಞಾನ ಇರ್ಲಿಲ್ವಾ ನಿಮ್ಗೆ? ಅವತ್ತೆಲ್ಲ ಜ್ಞಾನ ಇರ್ತಿತ್ತಿರುಣೆ. ಬಂದೋಳೆ ಈಗ ಹೇಳಕ್ಕೆ ಮಾತಾಡಕ್ ತಿರ್ಗವ ನಾಚಿಗಿಲ್ದನೆಯ. ಅಯ್ಯೋ ಓಲೆ ಆಯ್ತು ಹೋಗ್ತಾಯಮ್ಮ. ಅದೇನೋ ಬೊಗಳ್ಕತ್ತಾಳ ನಾಯಿ ನಂಗೆ ಅಂದ್ರೆ ನೀವ್ ಯಾಕೆ ಓದಿರಿ ಅವಳ ಸುದ್ದಿಗೆ?
ಗೊತ್ತು ಕಾನು, ಹೋಗು ಅವ್ರ ಮನೆಗೆ ಬತ್ತಿದ್ದ ಹೋಯ್ತಿದ್ದ. ನಾನೇನು ಕಂಡಿಲ್ವಾ? ಮೂರು ವರ್ಷದಿಂದ ಯಾವನ್ನೋ ಮಡಿಕೊಂಡಿದ್ಲು ಕತೆ ಯಾವ ಮಗಳು, ನನಗೆ ಗೊತ್ತಿಲ್ವಾ? ಗೊತ್ತು ಕಣವ. ಸುದ್ದಿ ಮಾತಾಡಿ ಏನು ಗೊತ್ತಿತ್ತು? ನಾನು ಯಾವತ್ತಂಗೆ ಅನ್ಕೊಂಡೆ, ಅಲ್ಲ ಇವಳಿಗೆ ಜಾನಕಿಗೆ ತೋರಕಕ್ಕಿನ್ ಯಾರು ಇತ್ತಿತ್ತಿಲ್ವ, ಇವಳನ್ನೇ ತೋರಕವಳಲ್ಲ ಅಂತ. ಸುಮ್ಮನೆ ನಾನು ಗೊತ್ತಿಲ್ಲ ನನಗೆ ಕಿತ್ತೋಗಿರೋದು ಕೇಳ್ದೆ ಕಣವ. ಅಷ್ಟಕ್ಕೆ ನೀವೆಲ್ಲ ನಮ್ಮ ಮನೆ ಮುಂದ್ಗಡೆ ನಿಂತ್ಕೊಂಡು ಜಗಳ ಮಾಡಿದ್ರೆ ನನ್ನ ಮಗ ಬೋಯ್ತಾನೆ, ನಿನಗೆ ಹಾಕ್ಬೇಕು ಹೋಗೋರು ಬರೋರು ಅನ್ಕೊಳುತ್ತೀಯಲ್ಲ ಅಂತಕ್ಕಂತಾಯಿ. ಹೋಗು, ಒಳ್ಳೆ ಕೆಲಸ ಆಯ್ತು, ಮದುವೆ ಕಿತ್ತೋಗದೆ ಅಂದಮೇಲೆ ಇನ್ನೇನು ಒಳ್ಳೇದೇ ಆಯ್ತು. ನಿನ್ನ ಮಗಳು ಮಾ ನಿನ್ನ ಮಗಳು ಕೇಳಿದಾರ್ಲೇ ಮಗ ರಂಗಮ್ಮ. ಕರಮ್ಮ, ನಾನೇ ತೋರಾಕ್ತೆ ನಾನೇ ತೋರಾಕ್ತೆ. ಬಡವ್ರ ಮನೆ ಮಕ್ಳಾದ್ರೂ ಒಳ್ಳೆ ಬುದ್ಧಿ ಕಲ್ತವೆ, ಚಿಂದಂಗೆ ಬುದ್ಧಿ ಕಲ್ತವೆ, ಯಾವಾಗ ಚೆನ್ನಾಗಿರ್ಲಿ ಅಂದ್ಬಿಟ್ಟು ತೋರಾಕ್ತೆ. ಅತ್ತಿಗೆ ಅವಳಿಗೆ ತಿಗಮಕ್ಕೆಲ್ಲ ಉರತ್ಕೊಬಿಟ್ಟದೆ. ಅದಕ್ಕೆ ಹೆಂಗೆ ನಮ್ಕೊಟ್ಟೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾವಳೆ. ಜಗಳಕ್ಕೆ ಬಂದ್ರೆ ನಾನು ಹೆಂಗೆ ಇಳಿಸ್ತೀನಿ ಮುರುವದಿ ಅಂತ ಗೊತ್ತಿಲ್ಲ ಗುರ್ಸಟ್ಟಿಗೆ, ಯಾವ ಥರ ಕೆಲಸ ಮಾಡ್ತೀನಿ ಅಂತ. ಲೋಪರ್ ಮುಂಡೆ ಏನ ಮಿಕ್ ಮಿರಿ ಮಿಕ್ ಮಿರಿ ಮಾತಾಡ್ತಾಳ ನಮ್ಮ ಹಲ್ಲಿ ಹಿಡ್ದು ಹಲ್ಲಿ ಹಿಡ್ದು ನೋಡಕ್ ಬರ್ತಾಳೆ, ಎಷ್ಟು ಹಲ್ಲಿದಾವಂತ ಲೆಕ್ಕ ಹಾಕಕ್ಕೆ. ಲೋಪರ್ ಮುಂಡೆ ಏನ ಅಯ್ ಅಲ್ಲ, ಮುಂಡ್ಯಾರ್ಗೆ ತಿನ್ಬಿಟ್ಟು ತಿನ್ಬಿಟ್ಟು ಕೂತ್ಕೋತಾರಲ್ಲ, ಕೂತ್ಕೊಂಡಿರಕ್ಕೆ ಕಂಡವ್ರ ಮನೆ ಸುದ್ದಿ ಮಾತಾಡ್ಬೇಕಾ ಲೋಪರ್ ಮುಂಡ್ಯಾರು? ತೋರ್ದೆ ಏನೋ ಚೆನ್ನಾಗಿ ಇರ್ಲಿ ಅಂದ್ಬಿಟ್ಟು ತೋರ್ದೆ. ಅವಳ ಮಗಳು ರಾಗ್ಲೆ ರಾಮಣ್ಣ ನಂಗೆ ಗೊತ್ತಿಲ್ಲ ಕಣವ ಇವೆಲ್ಲವ, ಗೊತ್ತಿದ್ರೆ ನಾನು ತೋರಾಕಕ್ಕೆ ಹೋಯ್ತಿದ್ನ. ಓ ಇಲ್ಲ, ಅವಳು ಹೆಂಗಾರ ಆಗಿರ್ಲಿ ಅಂದ್ಬಿಟ್ಟು ಮಾಡಿ ಮಾಡ್ಸೊಡ್ಬೇಕಾಯ್ತು ನಾನೇ ಬಲವಂತ ಮಾಡಿ. ಆಗ ನಮ್ಮ ಜಾನಕಕ್ಕ ಸರಿ ಅನ್ಕ ಬರೋಳೇನೋ, ಅದೇ ನನ್ನ ಮಗಳು ಯಾಕೆ ನೆಮ್ಮದಿಯಾಗಿದ್ದವಳು ಅಲ್ಲಿ ಅಂದ್ಬಿಟ್ಟು ಅವಳ ಮಗಳು ಕರ್ಕೊಂಡು ಹೋಗ್ಬಿಟ್ಟಿದ್ರೆ ನನ್ನ ಮನೆ ನನ್ನ ಮಗಳ ತಕೆ ಮೂರು ದಿವ್ಸ ಬಾಳ್ತಿತ್ತು ಅದು, ಅದು ಕಲ್ತಿರೋ ಚನಕೆ ಅದನ್ನ ಲೋಪರ್ ಮುಟ್ಟದನ. ಅಯ್ಯ ಇದೊಳ್ಳೆ ಸರಿ ಆಯ್ತು ರಂಗಕ್ಕ, ಬಾ. ಆ ನಾಯಿ ಬೊಗಳ್ತದೆ ಅಂತ ನೀನ್ ಯಾಕೆ ಬೇಜಾರು ಮಾಡ್ಕೊಂಡು ನೋಡಕ ನೋಡಕ ಬೀದಿ ನಿಂತ್ಕೊಂಡು ಹಂಗೆಲ್ಲ ಮಾತಾಡ್ತಾಳೆ. ನನ್ನ ಮಗಳು ಮಾಡಕ್ಕೆ ಮದುವೆ ಮುರ್ದಾಕೋದಂತ ನಾನು. ಅಯ್ಯೋ ಬಾ, ಬೊಗಳು ಬೊಗಳ್ಳಿ, ನಾಯಿ ಮಗಳು ನಾಯಿ ಬೊಗಳು ದೇವ್ರ ಕಾಳಾಕಿಲ್ಲ. ಎಲ್ಗೋಯ್ತಾ ಇದ್ದೀ? ಪಾಲ್ತ ಕೊಟ್ ಬರೋದಂತ ಹೋಯ್ತೇವನಿ ಕನಕ, ಬಾ ನಾನು ಹೋಯ್ತೇವನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.